Good morning, sit down, please. Okay, ಎಲ್ಲ ಕಂಪ್ಯೂಟರ್ ಕಲಿತಾ ಇದ್ರಾ?
Yes, sir.
Okay, ನೀನು ಫಸ್ಟ್ ಕಂಪ್ಯೂಟರ್ಲಿ ಎಲ್ಲ ಪೇಂಟಿಂಗ್ ಎಲ್ಲ ಮಾಡ್ತಾ ಇದ್ದೀನಪ್ಪ?
Yes, sir.
Okay, ಹುಷಾರನ್ನು ಕೂರ್ಸ್ಕೊಂಡು ಮಾಡ್ತಾ ಇದೆಯಾ, ಒಳ್ಳೇದಾಯ್ತು. ಸೊ ಪೇಂಟಿಂಗು ಹೇಳ್ಕೊಟ್ಟಾಗೆ ಸ್ವಲ್ಪ ನೀನು ಸೆಲ್ಫಾಗಿ ಮೊದಲು ಕಲಿಕೆಯನ್ನು ಮಾಡ್ಕೊಂಡು ಮಾಡಿದ್ಯಾ ಚೆನ್ನಾಗಿ. ಓಕೆ, ಗುಡ್. ಏನು ಮಾಡಿದ್ಯಾ?
Sir, first ಸರ್, ಬಾಕ್ಸ್.
ಹಾಂ. ಅಂದರೆ ಏನು ಚಿತ್ರ ಇದು?
ಸರ್, ಮನೆ.
ಮನೆ ಬಿಟ್ಟಿದ್ಯಾ, ಓಮ್ ಬಿಟ್ಟಿದ್ಯಾ? Okay okay. So ಈ ಓಮ್ ಬಿಡೋದಕ್ಕೆ ಫಸ್ಟ್ ಏನು ಮಾಡಿದೆ ನೀನು?
ಸರ್, ಫಸ್ಟು ಚೌಕ ಹಾಕೊಂಡೆ.
ಫಸ್ಟ್ ಚೌಕ ಹಾಕಿ ನೀನು ಬಂದು ಪೇಜ್ ಓಪನ್ ಮಾಡ್ಬೇಕಲ್ಲ ನೀನು. ಪೇಜ್ ಆ ಕಡೆ ಪೇಜ್ ಓಪನ್ ಮಾಡಿದ್ಯಾ ಇಲ್ಲ? ಓಕೆ, ಹಾಂ.
ಸರ್, ಫಸ್ಟು ಸರ್ ಈ ಕಡೆ ಹೋದೆ.
ಓಕೆ, ಇದಕ್ಕೆ ಅಂದ್ರೆ ಯಾವುದಕ್ಕೆ? Start bar.
Sir, ಇಲ್ಲಿ ಪೇಂಟ್ ಅಂದಿತ್ತು.
ಓಕೆ.
ಸರ್, ಅದು ಕ್ಲಿಕ್ ಮಾಡಿದೆ.
ಓಕೆ.
ಸರ್, ಹಿಂಗೆ ಗೊತ್ತು. ಇಲ್ಲಿ ಬಾಕ್ಸ್ ಹೋದೆ.
ಓಕೆ, ಏನು ಬಾಕ್ಸ್ ಅದು?
ಸರ್, ಚೌಕ.
ಓಕೆ ಓಕೆ, ಚೌಕನ ಅದು?
Yes sir.
ಚೌಕನ ಏನದು?
ಸರ್.
ಆಕ್ಚುಲಿ ನೀನು ಸೆಲೆಕ್ಟ್ ಮಾಡಿದ್ದು ಆಯತ ಅಲ್ಲಿ, ಈಗ ಹಾಕಿದ್ದು ಈಗ ಚೌಕ ಅಲ್ಲ, ಚೌಕನ ಇದು?
ಚೌಕ.
ಆಯತ ಇದು. ಯಾಕೆಂದ್ರೆ ಚೌಕದಲ್ಲಿ ಎಲ್ಲಾ ಬಾಹುಗಳು ಒಂದೇ ತರ ಇರ್ಬೇಕಲ್ಲ, ಈ ತರ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ. ಓಕೆ, ಅದೇ ತರ ಬೇರೆ ಬೇರೆ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ಯಾ?
ಸರ್, ಆಮೇಲೆ ಟ್ರಯಾಂಗಲ್.
ಟ್ರಯಾಂಗಲ್ ತಗೊಂಡಿದ್ಯಾ, ವೆರಿ ಗುಡ್. ಏನು ಟ್ರಯಾಂಗಲ್ ಅಂದ್ರೆ?
ಸರ್, ತ್ರಿಭುಜ.
ತ್ರಿಭುಜ. ಈಗ ನೀನು ಈ ತ್ರಿಭುಜ ಹಾಕೋದಕ್ಕೆ ಅದರ ಬಿಗ್ನೆಸ್ ಅಂದ್ರೆ ದೊಡ್ಡದು ಮಾಡಿದ್ಯಾ?
Yes sir.
ಹೇಗೆ ದೊಡ್ಡದು ಮಾಡ್ಕೊಂಡೆ?
ಸರ್, ಇವಾಗ ದೊಡ್ಡದಾಯ್ತು.
ಅಂದ್ರೆ ಸೈಜು? ಓಕೆ ಓಕೆ, ಸೈಜು ಲೈನ್ ಸೈಜ್ಗಳು?
ಸರ್, ಲೈನ್ ಇಲ್ಲಿ ಕ್ಲಿಕ್ ಮಾಡಿದಾಗ ಹಿಂಗೆ ಬಂತು.
ಓಕೆ ಓಕೆ, ಮೊದಲು ನೀನು ಆಲ್ರೆಡಿ ಬಿಟ್ಟಿದೆಯಲ್ಲ, ಯಾವ ಥರ ಬಿಟ್ಟಿದೆ ಅದು ಓಪನ್ ಮಾಡು. ರೌಂಡ್ ಸೇವ್ ಕೊಟ್ಕೊಂಡ್ರೆ ಅದು ಸೇವ್ ಆಗಲ್ಲ. ಫೈಲಲ್ಲಿ ಸೇವ್ ಮಾಡಿದೆ ಇದು?
Yes sir.
Okay, ಅದು ನೀನು ಈಗ ಮಾಡಿ ಸೇವ್ ಆಗಿರುತ್ತೆ. ಅದು ಬೇಡ ಅಂದರೆ ಸೇವ್ ಆಗುತ್ತೆ. ಪ್ಲೇಸ್ ಅಂದರೆ ನೀನು ಅಲ್ಲಿದು ಫೈಲಲ್ಲಿ ಏನು file name?
Sir,
Double click ಮಾಡು. ಅಂದರೆ ಏನಾಗಿದೆ ಅಂದರೆ ನೀನು ರೀಪ್ಲೇಸ್ ಕೊಟ್ಬಿಟ್ಟೆ ಅದಕ್ಕೆ ಯಾವಾಗ.
ಸರ್.
ಹಾಂ, ಓಕೆ. ಸೊ ಇಲ್ಲಿ ಚಿತ್ರ ಎಲ್ಲ ಚೆನ್ನಾಗಿ ಮಾಡಿದ್ಯಾ, ಬಣ್ಣ ಹಾಕಿದ್ಯಾ. ಇದನ್ನ ಮಾಡೋದಕ್ಕೆ ನೀನು ಸೊ ಒಂದು ಫೈಲ್ ಎಲ್ಲ ಓಪನ್ ಮಾಡಿ, ನ್ಯೂ ಫೈಲ್ ಓಪನ್ ಮಾಡಿ ಮಾಡಿದ್ಯಾ. ಸೊ ಈ ಮನೆ ಬಿಡೋದಕ್ಕೆ ಗಣಿತದ ಯಾವ್ಯಾವ ಆಕೃತಿಗಳನ್ನ ಮಾಡ್ಕೊಂಡಿದ್ಯಾ?
ಚೌಕ, ಆಯತ, ತ್ರಿಭುಜ.
ಹಾ. ಹಾ.
ಸರ್, ಆಮೇಲೆ ಕಿರಣ.
ಕಿರಣ.
ಆಮೇಲೆ ಮೆಟ್ಲು.
ಮೆಟ್ಲುಗಳು ಮಾಡ್ಕೊಂಡಿದ್ಯಾ?
ಸರ್, ಆಮೇಲೆ ವೃತ್ತ.
ಗೊತ್ತಾ ಇದೆ, ವೆರಿ ಗುಡ್.
ಸರ್, ಆಮೇಲೆ ಸರಳ ರೇಖೆ.
ಸರಳ ರೇಖೆ ಇದೆ. ಆಮೇಲೆ ಅದು ಪೂರ್ತಿ ಏನದು? ಆಯತನಲ್ಲ?
ಸರ್, ಇದು ಸರ್, ಸರಳ ರೇಖೆ.
ಪೂರ್ತಿ ಇವು ಸರಳ ರೇಖೆ. ಓಕೆ, ಗುಡ್. ಈ ತರ ನೀನು ಗಣಿತ ಆಕೃತಿಗಳನ್ನ ಬಳಸ್ಕೊಂಡು ಒಂದು ಹೋಮ್ನ ಕ್ರಿಯೇಟ್ ಮಾಡಿದ್ಯಾ. ಈ ಬಣ್ಣ ಎಲ್ಲ ಹೇಗಾಗ್ತೆ?
ಸರ್, ಪೇಂಟ್ ಅಂತಿತ್ತು.
ಓಕೆ.
ಸರ್, ಕ್ಲಿಕ್ ಮಾಡ್ಬಿಟ್ಟು ಯಾವ ಬಣ್ಣ ಬೇಕಾದ ಸೆಲೆಕ್ಟ್ ಮಾಡ್ಕೊಂಡು
ಬಣ್ಣನ ಫಿಲ್ ಮಾಡಿದ್ಯಾ. Okay okay, very good.
ನಾನು ಗೆದ್ದು. ಅಯ್ಯೋ, ಇನ್ನೆರಡು ಬ್ಯಾಗ್ ಬರ್ತಾ ಇದೆ, ಕಾಪಾಡಿ ಕಾಪಾಡಿ.
Thank you.
Train ನಿಲ್ಲಿಲ್ಲ, ಟ್ರೈನ್ ನಿಲ್ಲಿಲ್ಲ. ಈಗ ಟ್ರೈನ್ ನ ಶಿವ ಮಾತ್ರ ನಿಲ್ಸೋದಕ್ ಸಾಧ್ಯ. ಅವನು ಏನಾದ್ರೂ ಉಪಾಯ ಮಾಡ್ಬೇಕು.
ಅಯ್ಯೋ ಇಲ್ಲ, ಇನ್ನು ಶಿವ ಮಾತ್ರ ಟ್ರೈನ್ ನ ನಿಲ್ಸೋದಕ್ ಸಾಧ್ಯ. ಅವ್ನಿಗೆ ಫೋನ್ ಮಾಡು.
ಸರಿ. ಹಲೋ ಶಿವ.
ಹಾ ರೇವಾ, ಹೇಳು.
ಶಿವ, ಈಗ ಟ್ರೈನ್ ನಿಲ್ಸೋದಕ್ಕೆ ಒಂದೇ ದಾರಿ ಇರೋದು. ಅಲ್ಲಿ ಒಂದು ಮ್ಯಾನ್ಯುಯಲ್ ಬ್ರೇಕ್ ಇದೆ, ಅದನ್ನ ಬೇಗ ಹೋಗಿ ಹಾಕು. ಆದ್ರೆ ಇದೆಲ್ಲ ನನಗೆ ಗೊತ್ತಾಗ್ತಿಲ್ಲ, ನೀನ್ ಹೇಗ್ ಮಾಡಕ್ ಸಾಧ್ಯ ಅಂತ.
ಸರ್, ನಾನು ಇಲ್ಲಿವರೆಗೂ ಬಂದಿದ್ದೀನಿ. ನಾನು ಇದಕ್ಕೆ ಪೂರ್ತಿ ಪ್ರಯತ್ನ ಪಡ್ತೀನಿ. ನಾನು ಮ್ಯಾನ್ಯುಯಲ್ ಬ್ರೇಕ್ಸ್ ನ ಹಾಕೋದಕ್ಕೆ ಶುರು ಮಾಡ್ತೀನಿ.
ಮ್ಯಾನ್ಯುಯಲ್ ಬ್ರೇಕ್ ನ ಲಾಸ್ಟ್ ಇಂದ ಹಾಕೋದಕ್ಕೆ ಶುರು ಮಾಡು. ಅಕಸ್ಮಾತ್ ಇಂಜಿನ್ ಕಡೆಯಿಂದ ಬ್ರೇಕ್ ಹಾಕಿದ್ರೆ ಟ್ರೈನ್ ಪಲ್ಟಿ ಆಗುತ್ತೆ. All the best Shiva, take care. ಮೇಲಿರೋ ದೇವರು ನಿನ್ಗೆ ಸಹಾಯ ಮಾಡ್ಲಿ.
ಅಲ್ಲಿ ನೋಡು, ಟ್ರೈನ್ ಬರ್ತಿದೆ. ಜಂಪ್ ಮಾಡಕ್ ರೆಡಿನಾ? ಭಯ ಬಿಟ್ಟು ಎಗ್ರು, ಏನಾಗಲ್ಲ. ಟ್ರೈನ್ ಬಂತು, ಜಂಪ್!